ಸರ್ಕಾರಿ ಜಮೀನಿನಲ್ಲಿ ಅಕ್ರಮ ಗಣಿಗಾರಿಕೆ...ತಾಲೂಕು ಅಧಿಕಾರಿಗಳ ದಾಳಿ...ಗಣಿಗಾರಿಕೆಗೆ ಬ್ರೇಕ್...ಜೆಸಿಬಿ ವಶ. ಹುಣಸೂರು, ಡಿಸೆಂಬರ್ 23, TV23 Kannada. ಸರ್ಕಾರಿ ಜಮೀನಿನಲ್ಲಿ ಅನಾಮಧೇಯ ವ್ಯಕ್ತಿಗಳು ಅಕ್ರಮವಾಗಿ ಗಣಿಗಾರಿಕೆ ನಡೆಸುತ್ತಿರುವ ಘಟನೆ ಬೆಳಕಿಗೆ ಬಂದಿದೆ. ಮಾಹಿತಿ ಅರಿತ ಗ್ರಾಮ ಲೆಕ್ಕಿಗ ಸ್ಥಳಕ್ಕೆ ಭೇಟಿ ನೀಡಿ ಅಕ್ರಮ ಗಣಿಗಾರಿಕೆಗೆ ಬ್ರೇಕ್ ಹಾಕಿದ್ದಾರೆ. ಗಣಿಗಾರಿಕೆಗೆ ಬಳಸುತ್ತಿದ್ದ ಜೆಸಿಬಿ ವಶಪಡಿಸಿಕೊಂಡಿದ್ದಾರೆ. ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿ ಸರ್ವೆ ನಂಬರ್ 64/1ರಲ್ಲಿ ಜೆಸಿಬಿ ಯಂತ್ರದ ಮೂಲಕ ರಾಜಾರೋಷವಾಗಿ ಗಣಿಗಾರಿಕೆ ನಡೆಯುತ್ತಿದೆ. ಈ ಮಾಹಿತಿಯನ್ನ ಸ್ಥಳೀಯರು ತಾಲೂಕು ಅಧಿಕಾರಿಗಳಿಗೆ ನೀಡಿದ್ದಾರೆ. ಸ್ಥಳಕ್ಕೆ ಗ್ರಾಮ ಲೆಕ್ಕಾಧಿಕಾರಿ ಆನಂದ್ ಹಾಗೂ ಇತರರು ಭೇಟಿ ನೀಡಿ ಪರಿಶೀಲನೆ ನಡೆಸಿದಾಗ ಯಾವುದೇ ಅನುಮತಿ ಪಡೆಯದೆ ಅಕ್ರಮವಾಗಿ ಗಣಿಗಾರಿಕೆ ನಡೆಸುತ್ತಿರುವುದು ಖಚಿತವಾಗಿದೆ. ಕೂಡಲೇ ಗಣಿಗಾರಿಕೆಗೆ ಬ್ರೇಕ್ ಹಾಕಿದ ಆನಂದ್ ಜೆಸಿಬಿ ವಶಕ್ಕೆ ಪಡೆದಿರುವುದಾಗಿ ತಿಳಿಸಿದ್ದಾರೆ. ಈಗಾಗಲೇ ಗಣಿಗಾರಿಕೆಯಲ್ಲಿ ಭಾರೀ ಗಾತ್ರದ ಕಲ್ಲು ಬಂಡೆಗಳನ್ನು ತೆರೆಯಲಾಗಿದೆ. ರಾಜಾರೋಷವಾಗಿ ಗಣಿಗಾರಿಕೆ ನಡೆಯುತ್ತಿದ್ದರೂ ತಾಲೂಕು ಆಡಳಿತ ಎಚ್ಚೆತ್ತುಕೊಳ್ಳದಿರುವುದು ಅನುಮಾನಕ್ಕೆ ಕಾರಣವಾಗಿದೆ.
ಕಲ್ಲು ತೆಗಿಯಕ್ಕೆ ಮಾಡ್ತಾ ಇರೋದು ಇವರು.
ಹೌದಾ ಸರ್? ಈಗ ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ? ಈಗ ಏನು ಮಾಡ್ತೀರಿ?
ಇದು ನಡೀತಾ ಇರೋದು ನಮ್ಮದು ಸರ್ಕಾರಿ ಬೀಳು ಜಮೀನು ಸರ್ ಇದು. ಸರ್ವೆ ನಂಬರ್ 64ರಲ್ಲಿ ಸರ್ಕಾರಿ ಬೀಳು ಜಮೀನು ಓಡ್ತಾ ಇದೆ. ಇಲ್ಲಿ ಯಾರು ಮಾಡ್ತಿರೋ ಪಾರ್ಟಿ ಯಾರು ಇಲ್ಲ ಸರ್. ಇವ್ರಿಗೆ ಯಾರು ಹಚ್ಚಿದ್ದಾರೆ ಅವ್ರ ಹೆಸರು ಏನು ಹೇಳ್ತಾ ಇಲ್ಲ. ಸದ್ಯಕ್ಕೆ ಇದೆಲ್ಲ ಗಾಡಿ ಇದನ್ನ ತೆಗಿಸ್ತೀವಿ, ಸೀಸ್ ಒಂದು ಪಕ್ಕ ಮಾಡ್ತೀವಿ. ನಮ್ಮ ವರದಿನ ಸರಿಗೆ ಅಥವಾ ಕಳಿಸ್ತೀವಿ, ಸಾಹೇಬ್ರಿಗೆ ಕಳಿಸ್ಕೊಡ್ತೀವಿ sir.
Okay, thank you.
Sir, ಎಲ್ಲ ಕೆಲಸ ಇದೆ ಸ್ಟಾಪ್ ಮಾಡಿಸ್ಬಿಟ್ಟಿದ್ರೆ ಫಸ್ಟ್. ಅಲ್ಲೇ ಒಂದು 15-20 ವರ್ಷದಿಂದ, ಫಸ್ಟ್ 30 ವರ್ಷ ಮಾಡ್ತಿದ್ರು.
ಗ್ರಾಮ ಸಹಾಯಕನಾ?
ಹ್ಞೂ ಸರ್, ಗ್ರಾಮ ಸಹಾಯಕ.
ಓಕೆ, ಹೇಳಪ್ಪ.
ಆ ಟೈಮಲ್ಲಿ ಇವರು ಕೆಲಸ ಸ್ಟಾರ್ಟ್ ಮಾಡ್ಬೇಕಾದ್ರೆ ಇವರು ಫಸ್ಟ್ ಅವರು ಅಗ್ರಿಮೆಂಟ್ ಏನೋ ಮಾಡ್ಕೊಂಡಿದ್ರಂತೆ.
ಓಕೆ.
ಅಗ್ರಿಮೆಂಟ್ ಎಲ್ಲ ಕ್ಲೋಸ್ ಆದ್ಮೇಲೆ ಇವರು ಸ್ಟಾಪ್ ಮಾಡಬೇಡಿ ಕೆಲಸ ಎಲ್ಲ, ನೀವು ಲೈಸೆನ್ಸ್ ತಗೊಬನ್ನಿ, ಆಮೇಲೆ ನಿಮ್ಗೆ ಏನು ಡಾಕ್ಯುಮೆಂಟ್ ಐತೆ, ನೀವು ಏನೇನು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಿ ಪೇಪರ್ ತಗೊಬಂದು ಕೊಡಿ, DC ಆಫೀಸಿಂದ ನೀವು ಏನು ಅಪ್ರೂವ್ ಮಾಡ್ಕೊಬತ್ತೀರಿ ಅದ್ರ ಪ್ರಕಾರ ಮಾಡ್ಕೊಳ್ರಪ್ಪ ಅಂತ ನಾವು ಕೆಲಸ ಸ್ಟಾಪ್ ಮಾಡಿಸಿದ್ದು ಅಲ್ಲೇ.
ಓಕೆ.
ಈಗ ಬೆಳಗ್ಗೆಯಿಂದ ಬಂದು ನಾನು ಡೈಲಿ ಇಲ್ಲೇ ಓಡಾಡ್ತಾ ಇರ್ತೀನಿ ನಾನು ಯಾವಾಗಲೂ ನಾನು.
ಓಕೆ.
ಅವ್ರು ನಮ್ಮ ಶೇಖರ್ ಅವ್ರನ್ನ ಕೇಳಿ ಹೇಳ್ತಾರೆ. ನಾನು ಹೋಗ್ಬೇಕಾದ್ರೆ ಬೆಳಗ್ಗೆ ಒಂದು JCB ಬಂದ್ರೆ ಒಂದು ನಿಂತಿತ್ತು ಒಂದು ಇಲ್ಲಿ.
ಓಕೆ.
ಹೋಗ್ಕೊಂಡು ಹೊಡ್ಕೊ ಹೋದೆ. ಆಮೇಲೆ ಇನ್ನೊಬ್ರು ವಸಂತಮ್ಮ ಅಂತಂದ್ರಲ್ಲ, ಅವರು ಸಾಗುವಳಿಗೆ ಅರ್ಜಿ ಹಾಕೊಂಡವ್ರೆ.
ಓಕೆ.
ಆ ಅಜ್ಜಿ ಪಾಪ ಬಂದಿರು ಅಮ್ಮ ವಸಂತಮ್ಮ ಅವರು. ಅವರು ಬಂದ್ಮೇಲೆ ನಾವು ಹಿಂಗೆ ಅಂತ ಹೇಳಿದ್ರು, ಕೆಲಸ ಮಾಡ್ತಾ ಇದ್ರು, ಸುತ್ತ ಕಲ್ಕಂಬ ಎಲ್ಲ ನೆಡ್ತಾವ್ರೆ ಇವರು.
ಇದು ಯಾವ ಜಾಗ ಇದು? ಸ್ಪಾಟ್ ಯಾವುದು?
ಬೆಟ್ಟದ ಸರ್ವೆ ನಂಬರು.
ಯಾರ್ದು ಇದು? ಪರ್ಸನ್ ಯಾರು ಇಲ್ಲ?
ಇದು ಸರ್ಕಾರಿ ಇದರಲ್ಲಿ ಸುಮಾರು ಜನ ಸರ್ಕಾರಿ ಬೀಳುವಂತ ಐತೆ RTC.
Okay.
ಸುಮಾರು ಜನ ರೈತರೆಲ್ಲ ಇದೆ ಸಾಗುವಳಿಗೆ ಅರ್ಜಿ ಹಾಕೊಂಡವ್ರೆ.
Okay okay okay. ಈಗ ಓಕೆ, ಈಗ ಸ್ಪಾಟಲ್ಲಿ ನಡೀತಿದೆಯಲ್ಲ, ಈಗ ನಿಮ್ಮ ಗಮನಕ್ಕಿದೆ ಅಲ್ವಾ? ಈಗ JCBನ ಏನು ಮಾಡ್ತೀರಾ? ಕಾನೂನುಬದ್ಧ ಕ್ರಮ ತಗೋತೀರಾ, ತಪ್ಪದ ಬಿಟ್ಟು ಕಳಿಸ್ಬಿಡ್ತೀರಾ ತಾವು?
ಸರ್, ಇಲ್ಲ ಇಲ್ಲ, ಕಾನೂನು ಪ್ರಕಾರವಾಗಿ ಶಿಸ್ತು ಕ್ರಮ ತಗೋತೀವಿ ಇದನ್ನ.
ಸೀಸ್ ಮಾಡೇ ಮಾಡ್ತೀವಿ ಸರ್ ಅವನ್ನ.
ಹಾಂ.
ನಮ್ಮ ಇವ್ರಿಗೆ
ಸರ್, ಒಂದ್ ನಿಮಿಷ ಮಧ್ಯದಲ್ಲಿ.
ಅಲ್ಲ, ಒಂದು ನಿಮಿಷ. ಈಗ ಇಲ್ಲಿ ಇದು ಇಲೀಗಲ್ಲ ಲೀಗಲ್ಲ ಸರ್?
ಸರ್, ಇದು ನಮ್ದು ಸರ್ಕಾರಿ ಬೀಳು ಜಮೀನು.
ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್.
ಸರ್ಕಾರಿ ಬೀಳಲ್ಲಿ.
ಇದು ಇಲೀಗಲ್ಲ ಲೀಗಲ್ಲ?
ಸರ್, ಇದು ಇಲ್ಲಿಗಲ್. ಇದು ಮಾಡ್ತಿರೋದು ಅಲ್ಲ ಸರ್ಕಾರಿ ಬೀಳು. ಅವ್ರ ಹತ್ರ ಏನು ಡಾಕ್ಯುಮೆಂಟ್ಸ್ ಇದೆ ಇಸ್ಕೋತೀವಿ. ಆ ಪಾರ್ಟಿ ಯಾರು ಮಾಡಿಸ್ತಿದ್ದಾರೆ ಅವ್ರು ಯಾರು ಬಂದಿಲ್ಲ. ಇಲ್ಲಿ ಬರೀ ಡ್ರೈವರ್ ಇದಾವೆ, ನಮ್ಗೆ ಏನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅವ್ರನ್ನ ಇದು ಮಾಡ್ಬೇಕು, ಸೀಸ್ ಮಾಡ್ತೀವಿ.
ಈಗ.